ಅಕ್ರಮವಾಗಿ ಬಾರ್ ಅಂಡ್ ರೆಸ್ಟೋರೆಂಟ್ ತೆರೆಯಲು ಮುಂದಾಗಿರುವ ವ್ಯಕ್ತಿಗಳಿಗೆ ಹೇಳಿ ಧಿಕ್ಕಾರ. ಅಕ್ರಮ ಬಾರ್ ಅಂಡ್ ರೆಸ್ಟೋರೆಂಟ್ ತೆರೆಯಲು ಮುಂದಾಗಿರುವ ವ್ಯಕ್ತಿಗಳಿಗೆ ಹೇಳಿ ಧಿಕ್ಕಾರ. ಕಾನೂನನ್ನು ಉಲ್ಲಂಘನೆ ಮಾಡಿ ಬಾರ್ ಅಂಡ್ ರೆಸ್ಟೋರೆಂಟ್ ತೆರೆಯಲು ಮುಂದಾಗಿರುವ ವ್ಯಕ್ತಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ. ಜೈ ಭೀಮ್. ಇವತ್ತೇನು ಕೋಲಾರ ಜಿಲ್ಲೆಯ ಕೆಜಿಎಫ್ ತಾಲೂಕಿನ ಏನು ಸುಂದರಪಾಳ್ಯ ಗ್ರಾಮ ಪಂಚಾಯಿತಿ ಮುಂಭಾಗದಲ್ಲಿ ಹೋರಾಟ ಮಾಡುತ್ತಿರುವ ಉದ್ದೇಶ ಏನಂದ್ರೆ, ನಾನು ಈಗಾಗಲೇ ಪಂಚಾಯಿತಿ ಅಧಿಕಾರಿಗಳಾಗಿರ್ಬೋದು, ಅಬಕಾರಿ ಅಧಿಕಾರಿಗಳಿಗೆ ಒಂದು ಮನವಿ ಕೊಟ್ಟಿದ್ದೇನೆ. ಏನು ಸುಂದರಪಾಳ್ಯ ಗ್ರಾಮ ಏನಿದೆ, ಅಲ್ಲಿ ಕಾಲೇಜು ಮತ್ತು ಸರ್ಕಾರಿ ಪ್ರೌಢಶಾಲೆ ಇದೆ. ಆ ಕಾಲೇಜು ಮುಂಭಾಗದಲ್ಲಿ ಅಕ್ರಮವಾಗಿ ಏನೋ ಬಾರ್ ಅಂಡ್ ರೆಸ್ಟೋರೆಂಟ್ ತೆರೆಯೋದಕ್ಕೆ ಮುಂದಾಗಿದ್ದಾರೆ. ಅಲ್ಲಿ ಸಾವಿರಾರು ಹೆಣ್ಮಕ್ಳು ಕಾಲೇಜಿಗೂ ಹೋಗ್ತಾರೆ ಮತ್ತು ಪ್ರೌಢಶಾಲೆಗೂ ಹೋಗ್ತಾರೆ. ಯಾವುದೇ ಕಾರಣಕ್ಕೂ ಅಲ್ಲಿ ಕಟ್ಟಡಕ್ಕೆ ಕೂಡ ಅನುಮತಿ ಕೊಡಬೇಡಿ ಅಂತ ಹೇಳ್ಬಿಟ್ಟು ಕೂಡ ನಾನು ಈಗಾಗಲೇ ಅಧಿಕಾರಿಗಳ ಗಮನಕ್ಕೂ ತಂದಿದ್ದೇನೆ. ಅಲ್ಲಿ ಕಟ್ಟಡಕ್ಕೆ ಪರ್ಮಿಷನ್ ಅನುಮತಿ ಕೊಟ್ಟರೋ ಇಲ್ವೋ ನನಗೆ ಗೊತ್ತಿಲ್ಲ. ಅಲ್ಲಿ ಸರಿ ಸುಮಾರು ಅಂದರೆ ಸರ್ಕಾರಿ ಕಾಲೇಜು ಮತ್ತು ಪ್ರೌಢಶಾಲೆಗೂ ಆ ಬಾರ್ಗೂ ಕೇವಲ 50ರಿಂದ 60 ಮೀಟರ್ ಇರುತ್ತೆ. ಸರ್ಕಾರದ ಮಾನದಂಡಗಳ ಪ್ರಕಾರ 100 ಮೀಟರ್ ಇರಬೇಕು. 100 ಮೀಟರ್ ಇದ್ರೆ ಮಾತ್ರ ಆ ಜಾಗಕ್ಕೆ ಏನು ಬಾರ್ ಅಂಡ್ ರೆಸ್ಟೋರೆಂಟ್ ತೆರೆಯೋದಕ್ಕೆ ಒಂದು ಅನುಮತಿ ಕೊಡಬೇಕು. ಆದರೆ ಅಲ್ಲಿ ಕೇವಲ 50 ಮೀಟ್ರಲ್ಲಿ ಬಾರ್ ಅಂಡ್ ರೆಸ್ಟೋರೆಂಟ್ನ ತೆರೆಯೋದಕ್ಕೆ ಮುಂದಾಗಿರ್ತಾರೆ. ಈ ವಿಷಯದ ಬಗ್ಗೆ ಕೂಡ ಅಬಕಾರಿ ಅಧಿಕಾರಿಗಳೇನಿದ್ದಾರೆ, ಜಿಲ್ಲಾ ಮಟ್ಟದ ಅಧಿಕಾರಿಗಳು ಕೂಡ ನಾನು ಹೇಳಿದ್ದೇನೆ. ದಯವಿಟ್ಟು ಅಧಿಕಾರಿಗಳೇ, ಅಲ್ಲಿ ಹೆಣ್ಮಕ್ಳು ತುಂಬಾ ಜನ ಇದ್ದಾರೆ. ಅಲ್ಲಿ ಏನಾದರೂ ಬಾರ್ ಅಂಡ್ ರೆಸ್ಟೋರೆಂಟ್ನ ತೆರೆದ್ರೆ ಅಲ್ಲಿ ಸಮಸ್ಯೆಗಳಾಗುವ ಸಾಧ್ಯತೆ ಇದೆ. ಆದ್ರಿಂದ ದಯವಿಟ್ಟು 100 ಮೀಟರ್ ಮೇಲೆ ಇದ್ರೆ ಬೇರೆ ಕಡೆ ಬಾರ್ ಆದ್ರೂ ತೆಗೀಲಿ, ಇಲ್ಲಾಂದ್ರೆ ರೆಸ್ಟೋರೆಂಟ್ ಆದ್ರೂ ತೆಗೀಲಿ, ನಮ್ಗೆ ಅಭ್ಯಂತರ ಇಲ್ಲ. ಆ ಒಂದು ನಿಟ್ಟಿನಲ್ಲಿ ಆ ಬಾರ್ಗೆ ಮತ್ತೆ ರೆಸ್ಟೋರೆಂಟ್ಗೆ ಯಾವುದೇ ಕಾರಣಕ್ಕೂ ಪಂಚಾಯಿತಿ ವತಿಯಿಂದ NOC ಕೊಡಬಾರ್ದು ಅಂತ ಹೇಳ್ಬಿಟ್ಟು ಇವತ್ತು ಡಾಕ್ಟರ್ BR Ambedkar ಯುವ ವೇದಿಕೆ ಕರ್ನಾಟಕ ಸಂಘಟನೆಯಿಂದ ಶಾಂತಿಯುತವಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಸಮಸ್ಯೆ ಆಗ್ಬಿಟ್ಟು ಅಲ್ಲಿ ಬಾರ್ ಅಂಡ್ ರೆಸ್ಟೋರೆಂಟ್ಗೆ ಅನುಮತಿ ಕೊಟ್ಬಿಟ್ಟ ಮೇಲೆ ಹೋರಾಟ ಮಾಡಿದ್ರೆ ಯಾವುದೇ ರೀತಿಯಲ್ಲಿ ಪ್ರಯೋಜನ ಆಗಲ್ಲ. ಆದ್ರಿಂದ ಇವತ್ತು ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯಿಂದ ಒಂದು ಶಾಂತಿಯುತ ಹೋರಾಟ ಮಾಡಿಕೊಂಡು ಅಧಿಕಾರಿಗಳ ಗಮನಕ್ಕೂ ತರ್ತಾ ಇದ್ದೇನೆ. ಅಲ್ಲಿ ಯಾವುದೇ ಕಾರಣಕ್ಕೂ ಬಾರ್ ಅಂಡ್ ರೆಸ್ಟೋರೆಂಟ್ಗೆ NOC ಕೊಡಬಾರ್ದು. ಅಲ್ಲೇನಾದ್ರೂ 100 ಮೀಟರ್ ಮೇಲೆ ಇದ್ರೆ NOC ಎಲ್ಲ ಅನುಮತಿ ಬೇಕಾದ್ರೆ ಕೊಡಿ, ನಮ್ದೇನು ಅಭ್ಯಂತರ ಇಲ್ಲ. ಆದ್ರೆ ಅಲ್ಲಿ ಕೇವಲ 60 ಮೀಟರ್ ಅಲ್ಲೇ ಬಾರ್ ಅಂಡ್ ರೆಸ್ಟೋರೆಂಟ್ ತೆರೀತಾ ಇದ್ದಾರೆ. ಈಗಾಗಲೇ ಕೋಲಾರ ಜಿಲ್ಲೆಯಲ್ಲಿ ಅತ್ಯುನ್ನತ ಸುಂದರಪಾಳ್ಯ PU college ಅಂಕಗಳು ಪಡೆಯೋದಾಗಿರ್ಬೋದು, ವಿದ್ಯಾಭ್ಯಾಸದಲ್ಲಿ ಮುಂದೆ ಬರ್ತೈತೆ ನಮ್ಮ ಜಿಲ್ಲೆಗೆ. ಆದ್ರೆ ಅಂತ ಒಂದು ಸ್ಥಳದಲ್ಲಿ, ಅಂತ ಒಂದು ಕಾಲೇಜು ಮುಂಭಾಗದಲ್ಲಿ ಈ ರೀತಿ ಬಾರ್ ಅಂಡ್ ರೆಸ್ಟೋರೆಂಟ್ ನ ತೆರೆದ್ಬಿಟ್ರೆ ಅಲ್ಲಿ ಸಮಸ್ಯೆಗಳಾಗುತ್ತೆ. ಆ ಸಮಸ್ಯೆಗಳಿಂದ ಯಾವುದೇ ಕಾರಣಕ್ಕೂ ಬಾರ್ ಅಂಡ್ ರೆಸ್ಟೋರೆಂಟ್ಗೆ ಅವಕಾಶ ಕೊಡಬಾರ್ದು. ನಮ್ಮ ದೇಶದಲ್ಲಿ ಬೇಕಾದ್ರೆ ಶಾಲೆಗಳ ಅಭಿವೃದ್ಧಿ ಆಗಲಿ, ಅದಕ್ಕೆ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯು ಒಪ್ಪಿಗೆ ಆಗುತ್ತೆ. ಆದ್ರೆ ಪ್ರಪಂಚದಲ್ಲಿ, ಸಮಾಜದಲ್ಲಿ ಬಾರ್ ಅಂಡ್ ರೆಸ್ಟೋರೆಂಟ್ಗಳು ಬೇಕಾಬಿಟ್ಟಿಯಾಗಿ ಎಲ್ಲಂದ್ರೆ ಅಲ್ಲಿ ತೆರೀತಾ ಇದ್ದಾರೆ. ಪ್ರಯೋಜನ ಏನು? ಇದರಿಂದ ಹಾಳಾಗೋ ಒಂದು ಪರಿಸ್ಥಿತಿ ಬಂದೈತೆ. ಅಲ್ಲಿ ಹೆಣ್ಮಕ್ಳು ಇರ್ತಾರೆ, ಹೆಣ್ಮಕ್ಳು ಅದೇ ಸ್ಥಳದಲ್ಲಿ ಬಸ್ಸುಗಳು ಬರುತ್ತೆ, ಅದೇ ಸ್ಥಳದಲ್ಲಿ ನಿಂತ್ಕೊಂಡು ಬಸ್ ಹತ್ಬೇಕಾಗುತ್ತೆ. ಅಲ್ಲಿ ಬಾರ್ ಅಂಡ್ ರೆಸ್ಟೋರೆಂಟ್ ಇದ್ರೆ ಅಲ್ಲಿ ಸಾವಿರಾರು ಜನರು ಬಂದ್ಬಿಟ್ಟು ಅಲ್ಲಿ ಕುಡಿದ್ಬಿಟ್ಟು ನಾಳೆ ದಿನ ಸಂಭವ ಆಗುತ್ತೆ. ಆದ್ರಿಂದ ದಯವಿಟ್ಟು ಅಧಿಕಾರಿಗಳ ನಮ್ಮ ಒಂದು ನೋವು ಹೇಳ್ತಾ ಇದ್ದೀನಿ. ನಾನು ಸಮಾಜಕ್ಕೋಸ್ಕರ ಮಾಡ್ತಾ ಇರುವಂಥ ಒಂದು ಹೋರಾಟ ಇದು, ಮಕ್ಕಳಿಗೋಸ್ಕರ ಮಾಡ್ತಿರುವ ಹೋರಾಟ ಇದು, ಸ್ಟೂಡೆಂಟ್ಸ್ಗೋಸ್ಕರ ಮಾಡ್ತಿರುವ ಹೋರಾಟ. ಯಾಕಂದ್ರೆ ಅಲ್ಲಿ ಯಾವುದೇ ಕಾರಣಕ್ಕೂ ಬಾರನ್ಗೆ ರೆಸ್ಟೋರೆಂಟ್ಗೆ ಅನುಮತಿ ಕೊಡಬೇಡಿ, NOC ಕೊಡಬೇಡಿ ಅಂತ ಹೇಳ್ಬಿಟ್ಟು ಇವತ್ತು ಡಾಕ್ಟರ್ BR Ambedkar ಯುವ ವೇದಿಕೆ ಕರ್ನಾಟಕ ಸಂಘಟನೆ ತಮ್ಮಲ್ಲಿ ಒತ್ತಾಯ ಮಾಡುತ್ತೆ. ಯಾಕಂದ್ರೆ ಏನಾದರೂ NOC ಕೊಟ್ಟಿದ್ದಾದಲ್ಲಿ ಅಲ್ಲೇನಾದ್ರೂ ಬಾರ್ ಅಂಡ್ ರೆಸ್ಟೋರೆಂಟ್ ತೆರೆಯದ್ದೇ ಆದಲ್ಲಿ ನಾನಂತೂ ಗ್ರಾಮ ಪಂಚಾಯತಿ ಮುಂಭಾಗದಲ್ಲಿ ಅಹೋರಾತ್ರಿ ಧರಣಿಯನ್ನ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆ ಮಾಡೇ ಮಾಡುತ್ತೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಜೈ ಭೀಮ್. ನಾವು ಹೇಳೋದೇನೆಂದ್ರೆ ಅಲ್ಲಿ ಯಾವುದೇ ಕಾರಣಕ್ಕೂ ಬಾರ್ ಅಂಡ್ ರೆಸ್ಟೋರೆಂಟ್ ಆಗ್ಬಾರ್ದು. ಬೇಕಾದ್ರೆ ಅಲ್ಲಿ 100 ಮೀಟರ್ ಮೇಲೆ 1 ಮೀಟರ್ ಬಂದಿದ್ರು ಕೂಡ ಅದು ತೆಗಿಲಿ, ನಮ್ದೇನು ಅಭ್ಯಂತರ ಇಲ್ಲ. ಆದ್ರೆ ಕೇವಲ 60 ಮೀಟರ್ ಬರುತ್ತೆ. ಅಲ್ಲಿ ರಾಜಾರೋಷವಾಗಿ ಕೂಡ ಈಗಾಗಲೇ ತಾವು ಸಹ ಪಂಚಾಯತಿಯಿಂದ ಕಟ್ಟಡಕ್ಕೆ ಅನುಮತಿ ಕೊಡಬಾರ್ದಿತ್ತು. ಅಲ್ಲಿ ಕಟ್ಟಡ ಕಟ್ಟಿದಾರಲ್ಲ, ಆ ಕಟ್ಟಡಕ್ಕೆ ಅನುಮತಿ ಕೊಟ್ಟಿಲ್ಲ ಅಂದಿದ್ರೆ ಅವರು ಬಾರ್ ಅಂಡ್ ರೆಸ್ಟೋರೆಂಟ್ನ ಈಗಾಗಲೇ ಅವರು ಬಿಡಪ್ಪ ಇಲ್ಲಿ ಬಾರ್ ಅಂಡ್ ರೆಸ್ಟೋರೆಂಟ್ ತೆರೆಯೋದಕ್ಕೆ ಆಗಲ್ಲ ಅಂತ ಹೇಳ್ಬಿಟ್ಟು ಇವಾಗ ಈಗಾಗಲೇ ಬಾರ್ ಅಂಡ್ ರೆಸ್ಟೋರೆಂಟ್ ತೆರೆಯೋದಕ್ಕೆ ಏನೋ ಕಟ್ಟಡ ಎಲ್ಲ ಪೂರ್ತಿ ಕಟ್ಬಿಟ್ಟಿದ್ದಾರೆ. ಯಾವುದೇ ಒಂದು ನಿಮ್ಮ ಒಂದು ಪಂಚಾಯತಿ ವ್ಯಾಪ್ತಿಯಲ್ಲಿ ಯಾರಾದ್ರೂ ಒಂದು ಇದು ವಾಣಿಜ್ಯ ಮೇಳಗಳು ತೆಗಿಬೇಕಂದ್ರೆ ಅಲ್ಲಿ ತಮ್ಮ ಒಂದು ಅನುಮತಿ ಕೊಟ್ಟರೆ ಅಲ್ಲಿ ಅವ್ರು ತೆಗೆಯೋದಕ್ಕಾಗೋದು. ಈಗಾಗಲೇ ತಾವು ಒಂದು ಕಟ್ಟಡಕ್ಕೆ ಏನೋ ಅನುಮತಿ ಕೊಟ್ಟಿದ್ದಾರೋ ಇಲ್ವೋ ಅಂತ ನನ್ಗೆ ಗೊತ್ತಿಲ್ಲ, ಬಹುಶಃ ಕೊಟ್ಟಿರ್ತೀರಾ ಅಂತ ಅನ್ಕೊಳ್ತೀನಿ. ದಯವಿಟ್ಟು ಈ ಒಂದು ಬಾರ್ ಅಂಡ್ ರೆಸ್ಟೋರೆಂಟ್ಗೆ ಮಾತ್ರ NOC ಕೊಡಲೇಬೇಡಿ ಸರ್. ಇದು ನಮ್ಮ ಒಂದು ಮನವಿ. ಬೇಕಾದ್ರೆ ಅಬಕಾರಿ ಅಧಿಕಾರಿಗಳು ಬಂದು ಖುದ್ದಾಗಿ ಬಂದು ಅಲ್ಲಿ ಬಿಟ್ಟು ಏನಾದರೂ 100 ಮೀಟರ್ ಮೇಲೆ ಬಂದರೆ ಕೊಡಲಿ, 100 ಮೀಟರ್ ಕೆಳಗಡೆ ಬಂದರೆ ಯಾವುದೇ ಕಾರಣಕ್ಕೂ NOC ಕೊಡೋಕ್ಕಾಗಬೇಡಿ. ಅಬಕಾರಿ ಅಧಿಕಾರಿಗಳ ಗಮನಕ್ಕೂ ತಂದಿನಿ. ತಾವು ಸಹ ಒಂದು ನಿಮ್ಮ ಒಂದು ಪಂಚಾಯತಿಯಿಂದ ಅಬಕಾರಿ ಅಧಿಕಾರಿಗಳಿಗೆ ಒಂದು ಇದಾಕಿ ಲೆಟರ್ ಹಾಕಿ ಅಂತ ಅವರು ಹೋರಾಟ ಮಾಡಿದ್ದಾರೆ. ಈ ರೀತಿ ಯಾವುದೇ ಕಾರಣ ತೆಗಿಬಾರ್ದು ಅಂತ ಹೇಳ್ಬಿಟ್ಟು ನೀವು ನೋಡಿರ್ಬೋದು ಅಲ್ಲಿ ಕಾಲೇಜಲ್ಲಿ ಎಷ್ಟು ಜನ ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಅದ್ರ ಜೊತೆಗೆ ಏನಂದ್ರೆ ಅಲ್ಲಿ ಹೈಸ್ಕೂಲ್ ಕೂಡ ಐತೆ, ಸುಮಾರು 1000ಕ್ಕೂ ಜನ ವಿದ್ಯಾರ್ಥಿಗಳಿದ್ದಾರೆ. ಅಲ್ಲಿ ಆ ಭಾಗದಲ್ಲಿ ಬಾರ್ ಅಂಡ್ ರೆಸ್ಟೋರೆಂಟ್ ಅಂದ್ರೆ ತುಂಬಾ ಸಮಸ್ಯೆಗಳಾಗುತ್ತೆ ಸರ್. ಅದನ್ನ ದಯವಿಟ್ಟು ಕ್ರಮ ತಗೋಬೇಕು, ಯಾವುದೇ ಕಾರಣಕ್ಕೂ ಅಲ್ಲಿ ಅನುಮತಿ ಕೊಡಬಾರ್ದು ಸರ್.
ಒಂದು ತಮಗೆ ಈ ಮುಖಾಂತರ ಸ್ಪಷ್ಟನೆ ಕೊಡೋದೇನು ಅಂದರೆ, ಬಾರ್ಗೆ ಪಂಚಾಯತಿಯಿಂದ ಅನುಮತಿ ಕೊಡಲ್ಲ.
ಓಕೆ,
ಮೊದಲನೇ ವಿಷಯ NOC ಅಂತ ಕರಿತೀವಿ. NOC ಅಂದರೆ ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್, ಅಂದರೆ ಯಾವುದೇ ಆಕ್ಷೇಪಣೆಗಳಿಲ್ಲ ಅಂತೇಳಿ ಪಂಚಾಯತಿಯಿಂದ.
ಹೌದು ಹೌದು ಹೌದು
ಆಕ್ಷೇಪಣೆಗಳು ಅಂತಂದರೆ ಈಗ ಯಾವುದೇ ರೀತಿಯಾದಂಥ ಅಲ್ಲಿ ಯಾರಿಗೇ ಆಗಲಿ, ಪಬ್ಲಿಕ್ಗೆ ಆಗಲಿ, ಯಾರಿಗೇ ಆಗಲಿ, ಸಾರ್ವಜನಿಕರಿಗೆ ಆಗಲಿ, ಅಲ್ಲೇನಾದ್ರು ಆಕ್ಷೇಪಣೆಗಳು ಇದಾವ ಅಂತ ಅವರು ಪಂಚಾಯತಿಗೆ ಮನವಿ ಸಲ್ಲಿಸೋದಕ್ಕೆ ಏನೋ ಬಾರ್ ತೆಗಿಬೇಕು, ಆಕ್ಷೇಪಣೆಗಳು ಬಂದಿದ್ದಾವೆ ಅಂತ ಹೇಳಿ ನಾವು ಸಂಬಂಧಪಟ್ಟಂಥ ಇಲಾಖೆಗೆ ತಿಳಿಸ್ತೀವಿ.
ಹೌದು ಹೌದು
ಈಗಾಗಲೇ ತಾವು 2 ಸರಿ ನಮಗೆ ಮನವಿ ಕೊಟ್ಟಿದ್ದೀರ, ಸುಮಾರು ಸರಿ ಫೋನ್ ಕಾಲ್ಗಳು ಮಾತಾಡಿದೆ.
ಕೊಟ್ಟಿದ್ದೀನಿ ಸರ್,
ಆ ಸಂದರ್ಭದಲ್ಲಿ ನಾನು ನಿಮಗೆ ಈಗಾಗಲೇ ಮಾಹಿತಿಯನ್ನು ಕೊಟ್ಟಿದ್ದೇನೆ.
ಹೇಳಿದ್ದೀನಿ ಸರ್, ಕೊಟ್ಟಿದ್ದೀನಿ.
ಈ ರೀತಿ ಇದೆ ಸನ್ನಿವೇಶ ಅಥವಾ ಅಲ್ಲಿರ್ತಕ್ಕಂಥ ಸಿಚುವೇಶನ್ ಏನಿದೆ ಅನ್ನೋದನ್ನ ನಾನು ನಿಮಗೆ ಮನವಿಯನ್ನು ಕೊಟ್ಟಿದ್ದೇನೆ.
ಹೌದು, ಖಂಡಿತ ಖಂಡಿತ.
ಹಾಗಾಗಿ ಈ ತಮ್ಮ ಆಕ್ಷೇಪಣೆಗಳೇನಿದೆ ಅದನ್ನು ಸಂಬಂಧಪಟ್ಟಂಥ ಇಲಾಖೆಯ ಗಮನಕ್ಕೆ ತರೋದಕ್ಕೆ ವ್ಯವಸ್ಥೆ ಮಾಡ್ತೀವಿ.
ಯಾಕಂದ್ರೆ ತಾವು ಹೇಳಿದ್ರೆ ಯಾರಾದರೂ ಸಾರ್ವಜನಿಕರ ಆಕ್ಷೇಪಣೆ ಮಾಡಿದ್ದಲ್ಲಿ ಅಂತ ಹೇಳ್ಬಿಟ್ಟು ತಾವೇ ಹೇಳ್ತಿದ್ದೀರಾ. ಈ ರೀತಿ ಡಾಕ್ಟರ್ BR Ambedkar ಯುವ ವೇದಿಕೆ ಕರ್ನಾಟಕ ಸಂಘಟನೆ ಈ ರೀತಿ ಬಾರ್ ಆಗೋದಕ್ಕೆ ಆಕ್ಷೇಪಣೆ ಮಾಡ್ತೈತೆ ಅಂತ ಹೇಳ್ಬಿಟ್ಟು ತಾವು ಸಹ ಇದು NOC ಎಲ್ಲ ಇದು ಮಾಡಿ ಯಾರಾದ್ರು ಬೇಕಾದ್ರೆ ಅಬಕಾರಿ ಅಧಿಕಾರಿಗಳು ಚೆಕ್ ಮಾಡಲಿ.
ಹೌದು, ನಾನು ಅದನ್ನ ಹೇಳ್ತಿರೋದು. ಈಗ ಸರ್ಕಾರ ಅಬಕಾರಿ ಇಲಾಖೆ ನಿಯಮಾವಳಿಗಳು ಏನಿರ್ತವೆ ಅಂತ ಹೇಳ್ಬಿಟ್ಟು ಅದು ಸಂಬಂಧಪಟ್ಟಂತ ಇಲಾಖಾ ಅಧಿಕಾರಿಗಳಿಗೆ ತುಂಬ ಸ್ಪಷ್ಟ ಗೊತ್ತಿರ್ತದೆ.
ಮೀಟರ್ ಏನಿದೆ? ಹೌದೌದು ಹೌದು
ನಮ್ಮಲ್ಲಿ ಕೇಳಿರ್ತಕ್ಕಂಥದ್ದು NOC ಮಾತ್ರ. ಇದು ಕೇವಲ ಒಂದು ಗ್ರಾಮ ಪಂಚಾಯತಿಯಿಂದ ಕೊಡ್ತಕ್ಕಂಥ NOC ಆಗಿರಲ್ಲ, ಸಾಕಷ್ಟು ಇಲಾಖೆಗಳಿಂದ ಡಿಪಾರ್ಟ್ಮೆಂಟ್ಗಳಿಂದ NOCಗಳು ಪಡ್ಕೊಳ್ಬೇಕಾಗ್ತದೆ ಒಂದು ಬಾರ್ ತೆಗಿಬೇಕು ಅಂತಂದ್ರೆ.
ಹೌದು ಹೌದು. ಏನು
ಹಾಗಾಗಿ ತಾವು ಗ್ರಾಮ ಪಂಚಾಯತಿಯಿಂದ ಯಾವುದೇ ಕೊಡಬಾರ್ದು ಅಂತ ಮನವಿ ಕೊಟ್ಟಿದ್ದೀರಿ. ತಮ್ಮ ಮನವಿಯನ್ನ ಪರಿಗಣನೆಗೆ ತಗೊಳ್ತೀವಿ, ಸಂಬಂಧಪಟ್ಟಂಥ ಇಲಾಖೆ ಗಮನಕ್ಕೆ ತರ್ತೀವಿ ಅಂತ ಹೇಳ್ಬಿಟ್ಟು.
ನಾವೇನಾದ್ರೂ
बोला ಅಂಬೇಡ್ಕರ್ ಕೆ, ಬೋಲ ಅಂಬೇಡ್ಕರ್ ಕೆ.
ವಿದ್ಯಾರ್ಥಿಗೋಸ್ಕರ ನಾವು ಇದು ಮಾಡಬೇಕು. ಯಾಕಂದ್ರೆ ಸಾಕಷ್ಟು ಹೆಣ್ಮಕ್ಳು ಅಲ್ಲಿ ವಿದ್ಯಾಭ್ಯಾಸ ಮಾಡಕ್ಕೆ ಹೋಗ್ತಾರೆ, PUCಗಾಗಿರ್ಬೋದು, ಹೈಸ್ಕೂಲ್.
ಹೌದು,
ಅದರಲ್ಲಿ ನಾವು ಅಲ್ಲಿ ಬಾರ್ ಅಂಡ್ ರೆಸ್ಟೋರೆಂಟ್ಗೆ ಅನುಮತಿ ಕೊಟ್ಬಿಟ್ರೆ, ಇಲ್ಲಾಂದ್ರೆ ನೀವೇನಾದರೂ NOC ಕೊಟ್ಟಿದ್ದಲ್ಲಿ ಏನಾದರೂ ಸಮಸ್ಯೆ, ಯಾವುದೇ ರೀತಿಯಲ್ಲಿ ಸಮಸ್ಯೆ ಇಲ್ಲ, ಅಬ್ಜೆಕ್ಷನ್ ಇಲ್ಲ ಅಂತ ಹೇಳ್ಬಿಟ್ಟು ತಾವು NOC ಕೊಟ್ಬಿಟ್ರೆ ಅಲ್ಲಿ ಬಾರ್ಗೆ ಲೈಸೆನ್ಸ್ ಅವ್ರು ಕೊಟ್ಬಿಡ್ತಾರೆ.
ಇಲ್ಲ NOC ಅಂತಂದ್ರೆ ಏನು ಹೇಳಿ, ನಾನು ಅದನ್ನೇ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ.
ಅಲ್ಲಲ್ಲ, ಇವಾಗ ನಿಮ್ಮ ಮೇಲೆ ಡಿಪೆಂಡ್ ಆಗಿರೋ ಸರ್, ಅಲ್ಲಿ ಅಬಕಾರಿ ಅಧಿಕಾರಿಗಳು ಕೂಡ NOC ಕೊಟ್ಟರೆ ಲೈಸೆನ್ಸ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅಬಕಾರಿ ಅಧಿಕಾರಿಗಳು ನನ್ನ ಹತ್ರ ಮಾತಾಡಿದ್ರು.
ನಾನ್ ಅಬ್ಜೆಕ್ಷನ್ ಸರ್ಟಿಫಿಕೇಟ್. objection ಅದನ್ನೇ ಹೇಳ್ತಿರೋದು. ಈಗ ಗ್ರಾಮ ಪಂಚಾಯತಿ ಒಂದೇ ಡಿಪಾರ್ಟ್ಮೆಂಟಿಂದ NOC ಕೊಡೋದಿಲ್ಲ, ಸಾಕಷ್ಟು ಡಿಪಾರ್ಟ್ಮೆಂಟ್ಗಳು ಕೊಡ್ತವೆ.
ಹೌದು. ಅಲ್ಲ, ನಾನು ಎಲ್ಲ ಬೆಸ್ಕಾಂ ಎಲ್ಲ ಅಧಿಕಾರಿಗಳಿಗೂ.
ಹಾಗಾಗಿ ನಮ್ಮದು ಈಗ ನಾವು ಅದನ್ನೇ ಹೇಳ್ತಿರೋದು, ನಿಮಗೆ ಆಕ್ಷೇಪಣೆಗಳು ಬಂದಿರೋದನ್ನ ನೀವು ಕೊಟ್ಟಿದ್ದೀವಿ.
ಓಕೆ,
ಹಾಗಾಗಿ ಸಂಬಂಧಪಟ್ಟಂಥ ಆಕ್ಷೇಪಣೆಗಳು ಈ ರೀತಿ 100 ಮೀಟರ್ಗಿಂತಲೂ ಕಡಿಮೆ ಇದೆ ಅಂತ ತಾವು ತಿಳಿಸಿದ್ದೀರಿ. ಹಾಗಾಗಿ ಅದನ್ನ ಸಂಬಂಧಪಟ್ಟಂಥ ಇಲಾಖೆ ಗಮನಕ್ಕೆ ತರ್ತೇನೆ.
ಸರಿ,
ತಮ್ಮದು ನಿಮಗೂ ಸಹ ಅದಕ್ಕೆ ಸಂಬಂಧಪಟ್ಟಂಥ ಉತ್ತರವನ್ನು ತಿಳಿಸ್ತೇನೆ.
ಓಕೆ, thank you. ಬೇಕು ಬೇಕೇ ಬೇಕು. ಅಂಬೇಡ್ಕರ್ ವೇದಿಕೆ ಹೋರಾಟಕ್ಕೆ, ಅಂಬೇಡ್ಕರ್ ವೇದಿಕೆ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು.